ನವಲಗುಂದ ಸ್ಥಳೀಯ ಭೋವಿ ಓಣಿಯ ನಿವಾಸಿ, ಪ್ರಗತಿಪರ ಚಿಂತಕ, ಹೋರಾಟಗಾರರಾದ ಆನಂದ ಹನಮಂತಗೌಡ ಹೊಸಗೌಡರ ಶನಿವಾರ ತಮ್ಮ 72ನೇ ವಯಸ್ಸಿನಲ್ಲಿ ನಿಧನರಾದರು. ಮೃತರು ಮೂಲತಃ ಸಂಘ ಪರಿವಾರದ ಒಡನಾಡಿಯಾಗಿ ಮಲಪ್ರಭಾ ನಾಡು ಪತ್ರಿಕೆ ಸಂಸ್ಥಾಪಕ ಸಂಪಾದಕರಾಗಿ ನಿರ್ಭಿಡೆಯಿಂದ ಕಾರ್ಯನಿರ್ವಹಿಸಿದ್ದರು. ಮೃತರು ತಮ್ಮ ಕಣ್ಣುಗಳನ್ನು ಕಿಮ್ಸ್ ಆಸ್ಪತ್ರೆಗೆ ದಾನ ಮಾಡಿದ್ದಾರೆ. ಪತ್ನಿ, ಇಬ್ಬರು ಪುತ್ರರು ಸೇರಿದಂತೆ ಅಪಾರ ಬಂಧುಗಳು ಹಾಗೂ ಅಭಿಮಾನಿ ಬಳಗವನ್ನು ಬಾಗಲಿದ್ದಾರೆ. ಸಂತಾಪ ಸೂಚನೆ: ಹಿರೇಮಠದ ಸಿದ್ದೇಶ್ವರ ಶ್ರೀಗಳು, ಗವಿಮಠದ ಬಸವಲಿಂಗ ಶ್ರೀಗಳು, ನಾಗಲಿಂಗಸ್ವಾಮಿ ಮಠದ ವೀರೇಂದ್ರ ಶ್ರೀಗಳು ಹಾಗೂ ಶಾಸಕರಾದ ಎನ್ಎಚ್ ಕೋನರಡ್ಡಿ, ಮಾಜಿ ಶಾಸಕರಾದ ಆರ್ಬಿ ಶಿರಿಯಣ್ಣವರ, ಶಂಕರ ಪಾಟೀಲ ಮುನೇನಕೊಪ್ಪ, ಕೆಎನ್ ಗಡ್ಡಿ, ಮುಖಂಡರಾದ ವಿಜಯ ಕುಲಕರ್ಣಿ, ವಿನೋದ ಅಸೂಟಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ತಾಲೂಕಾ ಪದಾಧಿಕಾರಿಗಳು ಸೇರಿ ತಾಲ್ಲೂಕಿನ ಸಮಸ್ತ ಗುರುಹಿರಿಯರು, ಯುವಕರು ಸಂತಾಪ ಸೂಚಿಸಿದ್ದಾರೆ.